ನೋಡೋದು ನೋಡು, ಹಂಗೆ ಹೆಂಗೆ ನೋಡುತ್ತೆ ಅಮ್ಮ. ಏ ಚಿನ್ನಮ್ಮ, ನೋಡು, ತಾತೆಲ್ಲ ತಾತೆಲ್ಲ ಯಾರ್ದ ಮನೆಗೆ ಬಂದಿದ್ದೀನಿ? ಡಿಂಪಜ್ಜಿ ಮನೆ ಹಿಂಗಿತ್ತು, ಇದ್ಯಾವ್ದಿದು ಹಿಂಗೈತಿ ಮನೆ ಅಂತ ನೋಡ್ತಾ ಇದೀಯಾ? ನಗದ್ ನೋಡು, ಮಾತಾಡ್ಸಿದ್ರೆ ಆಲೆ ಮನುಷ್ಯರ ದೃಷ್ಟಿ. ಚೈತ್ರಮ್ಮ ಹೆಂಗ್ ನೋಡುತ್ ನೋಡು ಹಂಗೇನು. ಅಯ್ಯೋ ಯಮ್ಮ, ಇವಾಗ ನೋಡ್ಗುರು ಕಂಪ್ಯೂಟರ್ ಇದ್ದಂಗೆ ತಗ. ಹ್ಞೂ ಅಯ್ಯಯ್ಯಪ್ಪ, ನಮ್ಮ ವೃತ್ತ ಹುಡುಗರು ನೋಡಿದ್ಯಲ್ಲ, ಅವು ಹಂಗೆ ಚುರುಕಾಗಿದಾವೆ. ಅಯ್ಯಪ್ಪ ಅಯ್ಯಪ್ಪ ಅಯ್ಯಪ್ಪ, ಏ ಬಿಡು, ಆ ಹುಡುಗರು ಇನ್ನೂ ಒಂದು ಎರಡು ದಿನಕ್ಕೆ ನಾಳೆ ಹೆಂಗಿದಾವೆ, ಹೆಂಗೆಲ್ಲ ಗೊತ್ತಾಗ್ತವೆ, ಎಲ್ಲ ಅರ್ಥ ಮಾಡ್ಕೊಂತಾವೆ. ಏ ಇನ್ನು ಹತ್ತು ಹನ್ನೊಂದು ತಿಂಗಳು ಹುಡುಗರು ಹಂಗೆ ಹೆಂಗೆ ಅರ್ಥ ಮಾಡ್ಕೊಂತಾವ ಅಂತ ಹೇಳ್ತಿದ್ದಂಗೆ.
ಇವತ್ತು ನಮ್ಮ ಅಮ್ಮಣಿ ಮನೆಗೆ ಬಂದವಳಮ್ಮ, ಬಸವನ ಜಯಂತಿ ಅಲ್ಲ, ಇವತ್ತು ಮನೆಗೆ ಬಂದವಳಿ. ಹ್ಞೂ ಅಮ್ಮಣ್ಣಿ ನಮ್ಮ ಮನೆಗೆ ಬಂದವಳು ಇವತ್ತು.
ಹ್ಞೂ ನಾನಿವತ್ತು ದಿನ ಚೆನ್ನಾಗೈತೆ, ಮೂರು ತಿಂಗಳ ಬೇರೆ ಐತೆ, ಅದಕ್ಕೆ ಬರ್ರಮ್ಮ ಅಂತ ಹೇಳಿ ಕರ್ಕೊಂಬಂದೆ. ಹ್ಞೂ ಮೂರು ತಿಂಗಳಾಗಿತ್ತಲ್ಲ, ಅದಕ್ಕೆ ಇವತ್ತು ಬಸವನ ಜಯಂತಿ ಒಳ್ಳೆ ದಿನ, ಮನೆಗೆ ಯಾತನ ತರೋದಾಗಲಿ ಯಾತನ ಕರ್ಕೊಂಬರೋದು ಅದು ಭಾಳ ಒಳ್ಳೇದಂತೆ. ಇವತ್ತು ಯಾತನಾಗಲಿ ಒಂದಿಟ್ಟು ಒಡವೆ ಆದರೂ ತಾಬೇಕಂತೆ, ಒಂದಿಟ್ಟು ಬಂಗಾರ ತಂಡ್ರು ಒಳ್ಳೇದೇ ಅಂತೆ ಅಕ್ಷಯ ತೃತೀಯಲ್ಲ ಅದಕ್ಕೆ. ಹ್ಞೂ ಅದಕ್ಕೆ ನಾನು ಅಮ್ಮನಿನ ಕರ್ಕೊಂಬಂದೆ ಮನೆಗೆ. ಬಜ್ಜಾಕೊನ್ನೋ ದಿನ ಚೆನ್ನಾಗೈತಿ ಅಂತ ಹೇಳಿ ಬಸವನ ಜಯಂತಿ ದಿನಾನೇ ಕರ್ಕೊಂಬಂದಿದ್ದೀನಿ. ಹ್ಞೂ ಹಬ್ಬ ಮಾಡೋಣ, ಬೈನಾಗ ಹಬ್ಬ ಮಾಡಿ ಬಸವಣ್ಣನ ಕರ್ಕೊಂಬಂದು ಎಡೆ ಹಾಕೋಣ. ಹ್ಞೂ ಎಡೆ ಹಾಕೋಣಂಗೆ ಅಂಬಕ್ಕನ್ ಕರ್ಕೊಂಬರೋಣ. ಅಂಬಕ್ಕ ಅಂಬಕ್ಕ ಅಂಬಕ್ಕ.
ನನಗೆ ಎತ್ಕೆಮ್ಮನ ಅಂಬೋದು ಆಯ್ಸಿ ಇನ್ನು ಪಟಿಸಿರ್ ನಿಲ್ಲಲ್ಲ. ಹ್ಞೂ ನಾನು ಎತ್ಕೆಮ್ಮಕ್ಕ ಹಂಗೆ ಎಂಬೋಲ್ ಆಸೆ ಆಗುತ್ತೆ.
ಹೋಗಮ್ಮ, ನಿಮ್ಮ ತಾತನ ತಕ್ಕಂತಿ ಹೋಗಮ್ಮ. ಒಂದು ಸಣ್ಣ ಎತ್ತಮ್ಮಲ್ಲ ಅಜ್ಜ, ಬರೀ ಬರೀಕೆ ಆಸೆ ಆಸೆ. ಹ್ಞೂ ಸುಮ್ಕಿರಿ, ಒಂದು ಎರಡು ದಿನ ಒಂದು ಐದು ತಿಂಗಳು ಪಿಳ್ಳೆ ಆದರೆ ಎತ್ಕೋಬೋದು. ಹ್ಞೂ ಸೆನಕೈದಾಳೆ ಇವಳೇನು ಕೈ ತುಂಬಾನ ಸೆನಕೈದಾಳೆ. ಅಯ್ಯೋ ನಮ್ಮ ಪ್ರೀತಿ ಅಂತೂ ಬಿಡತ್ಲಾಗ ಅಷ್ಟಿಷ್ಟು ಮುದ್ದಾಡಲ್ಲ. ಅಯ್ಯೋ ಸಖತ್ತು ಇಷ್ಟ ನಮ್ಮ ಪ್ರೀತಿಗಂತೂ. ಅವಳಿಗೆ ಯಾವ್ದಾನ ಒಂದು ಆಗಿದ್ರೆ ಸಾಕಾಗಿತ್ತಪ್ಪ. ಆಗ್ತಾವ ಸುಮ್ಕಿರು, ಹೊಸ ಮನೆ ಕಟ್ಟಿ ಹೊಸ ಮನೆಗೆಲ್ಲ ಪೂಜೆ ಮಾಡಿಸಿದ್ದೆಲ್ಲ ಆದಮೇಲೆ ಆಗ್ತಾ. ಹ್ಞೂ ಸತ್ಯನಾರಾಯಣ ಸ್ವಾಮಿ ಪೂಜೆ, ನವಗ್ರಹ ಶಾಂತಿ ಪೂಜೆ ಅದೆಲ್ಲ ಮಾಡಿಸ್ಬೇಕು. ಅದೆಲ್ಲ ಅವ್ರು ಮಾಡಿಸಿಲ್ವಲ್ಲ, ಅದಕ್ಕೆ ಅದೇನೋ ದೋಷ ಇರೋದಕ್ಕೆ ಅವ್ರಿಗೆ ಆಗಲ್ಲ. ಹ್ಞೂ ಅವ್ರ ಮನೆಯಾಗೂ ಇದೇನೆ ನೋಡಿ, ಇವಾಗ ನಿಮ್ಮ ಅಮ್ಮಯ್ಯರ ಮನೆಗೂ ಎಲ್ಲನ ಮಾಡಿಸಿದ್ಕೆ ಆತು ನಿನಗೆ, ಅವಳಿಗೆ ಆಗ್ಲಿಲ್ವಲ್ಲ, ಅದಕ್ಕೆ ಅವರೆಲ್ಲ ಹೊಸ ಮನೆ ಕಟ್ಟಿ ಮನೆ ಕಟ್ತಾ ಇದ್ದಾರೆ ಬಿಡು. ನಾನು ಕಟ್ಟಿದ ಮೇಲೆ ಆಗ್ಲಾಳೆ ಏನು. ಹ್ಞೂ ಹಾಗೆ ಎಲ್ಲ ಪೂಜೆ ಮಾಡಿ ಆ ದೋಷ ಎಲ್ಲ ಬಗೆಹರಿಸ್ಕೊಂಡ್ಮೇಲೆ ಆಗ್ತಾವೆ ನೋಡು. ಹ್ಞೂ ಹೊಸ ಮನೆ ಕಟ್ಟಿ ಎಲ್ಲ ಬಗೆಹರಿಸ್ಕೊಂಡ್ಮೇಲೆ
ಆಗ್ಬೇಕಾಗಿತ್ತು ಹೇಳಿ ಪ್ರೀತಮ್ಗೆ ಆಗ್ಬೇಕಾಗಿತ್ತು ಒಂದು ನಮ್ಮ ಅಮ್ಮಣಿ ಅಂಥದ್ದೊಂದು ಯಾವ್ದಾನ ಒಂದು ಆಗಿದ್ರೆ ಸಾಕಾಯ್ತು, ಹೆಣ್ಣ ಗಂಡ ಯಾವ್ದ ಒಟ್ಟಿನಲ್ಲಿ. ಆಗ್ತಾವ ಬಿಡಪ್ಪ, ಏನು ಅವ್ರಿಗೆ ಅವ್ರಿಗೇನು ವಯಸ್ಸು ಹೋಗಿಲ್ಲ, ಇನ್ನು ವಯಸ್ಸೈತೆ. ಏನು ವಯಸ್ಸಾಗಿದ್ರೆ ಬಿಡಪ್ಪ ಅನ್ಬೋದಾಗಿತ್ತು. ವಯಸ್ಸೈತೆ, ಇನ್ನು ಮೇಲ್ಕೆ ಆಗ್ಲಿಲ್ಲ ಬಿಡು. ಹ್ಞೂ ವಯಸ್ಸಿರೋದ್ರಿಂದನ ಇನ್ನೊಂದು ಎರಡು ದಿನ ಬಿಟ್ಟೆ ಲೇಟಾಗಾದರೂ ಪರವಾಗಿಲ್ಲ. ಇವಾಗೆಲ್ಲ ಮನೆ ಕಟ್ತಾ ಇದ್ದಾರೆ ಅವರು.
ಎರಡು ಅಪ್ಟಿಯರ್ ಮನೆ ಕಟ್ತಾ ಇದ್ದಾರೆ, ಲಿಫ್ಟ್ ಎಲ್ಲ ಹಾಕಿಸ್ತಾ ಇದ್ದಾರೆ. ಲಿಫ್ಟ್ ಹಾಕ್ಸಿ ಯಾರು ಕಟ್ಟಿರಬಾರ್ದು ಇವ್ರಾಗ ಹಂಗೆ ಕಟ್ಬೇಕು ಅಂತ ಕಟ್ತಾ ಇದ್ದಾರೆ ಅವ್ರ ಪೈಪೋಟಿ ಮೇಲೆ. ನೀನು <laughs> ಆಗ್ತೈತೆ ಬಿಡು.
ಹಂಗೆ ಮತ್ತು ಒಬ್ಬೊಬ್ಬರಿಗೆ ಮನೆ ಕಟ್ಟಬೇಕಾದ್ರೆ ಹೊಸ ಮನೆಗೆ ಹೋದ್ಮೇಲೆ ಎಲ್ಲ ನವಗ್ರಹ ಶಾಂತಿ, ಸತ್ಯನಾರಾಯಣ ಸ್ವಾಮಿ ಪೂಜೆ, ಹೋಮ ಪುನಸ್ಕಾರ, ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿದಾಗ ಆಗ್ತವೆ. ಹ್ಞೂ ಅದೆಲ್ಲ ಪೂಜೆ ಪುನಸ್ಕಾರಗಳೆಲ್ಲ ಮಾಡ್ಬೇಕು. ಅದೇನು ದೋಷ ಇದ್ರು ಬಗೆಹರಿತೈತಿ. ಆ ಹುಡುಗರು ಸಣ್ಣವಿದ್ವು, ಅವ್ರ ಅಮ್ಮ ಸತ್ತಾಗಿಂದನೂ ಅವ್ರು ಯಾತು ಮಾಡಿಸಿಲ್ಲ. ಇಲ್ಲಿಗೆ ಬಂದರು, ಇಲ್ಲಿ ಬರೇ ಈ ಮನೆಗೆ ಬಂದರು, ಆಲೂಕ್ ಸದೆ ಬಂದರು, ಯಾವತ್ತೂ ಒಂದು ನವಗ್ರಹ ಶಾಂತಿ ಪೂಜೆ ಮಾಡಿಸಿಲ್ಲ, ಯಾವತ್ತೂ ಇಲ್ಲ. ಮನೆ ಅಂದಮೇಲೆ ಅದಕ್ಕೆ ಆಯಾಸ ಕಮ್ಮಿ ಆಗಿರುತ್ತಂತೆ. ನವಗ್ರಹ ಶಾಂತಿ ಪೂಜೆ ಇಂಥವೆಲ್ಲ ಮಾಡ್ಬೇಕಂತೆ. ಅಂಥವೆಲ್ಲ ಮಾಡಿರೇನೆ ಮನೆಗೆ ಆಯಾಸ ಹೆಚ್ಚಾಗುತ್ತೆ, ಮನೆಯ ಕೈ ಬಾಯಿ ಎತ್ತುತ್ತೆ, ಒಳ್ಳೇದಾಗುತ್ತಂತೆ. ಹ್ಞೂ ಇಲ್ಲಾಂದರೆ ಹಿಂಗೇನೆ. ಹ್ಞೂ ಯಾವುದಾದ್ರೂ ಒಂದು ಎಡವಟ್ಟುಗಳು ಆಗ್ತಿರ್ತವೆ ಮನೆಯಾಗೆ. ಆಯಾಸ ಕಮ್ಮಿ ಆದಂಗೆ ಕಮ್ಮಿ ಆದಂಗೆ ಭಾಳ ತೊಂದರೆಗಳು. ಅದಕ್ಕೇನೆ ನವಗ್ರಹ ಶಾಂತಿ ಪೂಜೆ ಪೂಜೆ ಪುನಸ್ಕಾರ, ಹೋಮ ಹವನಗಳು ಮಾಡ್ತಾ ಇರ್ಬೇಕು. ಅದಕ್ಕೇನೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಇವೆಲ್ಲ ಮಾಡೋವೆಲ್ಲ ಒಳ್ಳೇದು ಮನೆಯಾಗೆ. ಆಗ್ತಾವೆ ಹೇಳತ್ತೆ. ಹ್ಞೂ ಅವಳಿಗೆ ಆವಾಗಲೇ ಆಗೋದು, ಹೊಸ ಮನೆಗೆ ಹೋದ್ಮೇಲೆ ಆಗೋದು. ಇಲ್ಲ ಅಲ್ಲೇವರೆಗೂ ಆಗೋದಿಲ್ಲ. ಯಾಕಂದರೆ ಇಬ್ರಿಗೂ ಆಗಿಲ್ಲ, ಅವಳಿಗೂ ಆಗಲಿಲ್ಲ, ಅವಳಿಗೂ ಆಗಲಿಲ್ಲ, ಪಾರಿಗೂ ಆಗಲಿಲ್ಲ. ಅದಕ್ಕೇನೆ ಅಲ್ಲಿಗೆ ಹೋದ್ಮೇಲೆ ಆಗೋದು. ಅದು ಏನೋ ದೋಷ ಆಯ್ತು ಅಂತ ಕೇಳಿದ್ರಂತೆ, ದೋಷ ಐತೆ ಅಂತೇಳಿ ಹೇಳೋರಂತೆ. ಅದೇ ನವಗ್ರಹ ಶಾಂತಿ ಪೂಜೆ, ಸತ್ಯನಾರಾಯಣ ಸ್ವಾಮಿ ಪೂಜೆ ಅದೆಲ್ಲ ಹೋಮ ಹವನ ಮಾಡಿಸ್ರಿ ಮನೆಯಾಗೆ ಅಂತೇಳಿ ಹೇಳೋರಂತೆ. ಅದಕ್ಕೇ ಅವರು ಹೊಸ ಮನೆಗೆ ಹೋದ್ಮೇಲೆ ಒಂದೇ ಸತಿ ಮಾಡ್ಸೋಣ ಅಂತ ಇದ್ದಾರೆ. ಹ್ಞೂ ಬಿಡು ಆವಾಗಲೇ ಆಗಲಿ ಅಂತ. ಅವ್ರ ಮಾಮೇನು ಪಾಪ ಇಂಥವೆಲ್ಲನ ಸಣ್ಣ ಪುಟ್ಟವೆಲ್ಲ ಪಾಪ ಲೆಕ್ಕನೇ ಹಾಕಲ್ಲ. ಹ್ಞೂ ಏ ಬಿಡತ್ತ ಅಂತೈತಿ, ಸಣ್ಣ ಸಣ್ಣದೆಲ್ಲ ಮಾತಾಡಲ್ಲ ಅವ್ರ ಮಾಮ. ಏ ಬಿಡಮ್ಮ ಆದರೂ ಆಗ್ತವೆ, ಹ್ಞೂ ಮುಂದೆ ಆಗ್ತಾವೆ ಬಿಡಮ್ಮ ಇನ್ನೂ ಅಂತೈತಿ. ಚುಚ್ಚಿ ಮಾತಾಡೋದಾಗಲಿ ಆಗಲಿಲ್ಲ ಹಿಂಗೆ ಹಿಂಗೆ ಎಂಬುದಾಗಲಿ ಅಂಥವೆಲ್ಲ ಮಾಡಲ್ಲ. ಹ್ಞೂ ಒಬ್ಬೊಬ್ರು ಅದನ್ನೇ ಒಂದು ಮಾತಾಡ್ತಾರೆ. ಹ್ಞೂ ಅಯ್ಯೋ ಆಗಲಿಲ್ಲ ಹಿಂಗೆ ಹಿಂಗೆ ಏನಾನೋ ಒಂದು ಅಂಬೋದು ಅಂಥವೆಲ್ಲ ಮಾಡ್ತಾರೆ. ಓ ಆಲೆ ಬಂದವಳೆ ಮೊಮ್ಮಗಳು ಮನೆಗೆ. ಹ್ಞೂ ಶಾಂತಮ್ಮ, ಇವತ್ತು ದಿನ ಚೆನ್ನಾಗಿತ್ತಲ್ಲೇ, ಅದಕ್ಕೇನೆ ನನ್ನ ಮೊಮ್ಮಗಳನ್ನ ಮನೆಗೆ ಕರ್ಕೊಂಬಂದೆ. ಮೂರು ತಿಂಗಳಾಗ ಬೇರೆ ಇತ್ತಲ್ಲ, ಅದಕ್ಕೇನೆ ಬಿಡು ಅಂತ ಹೇಳಿ ಇವತ್ತು ಕರ್ಕೊಂಬಂದೆ. ಬಾರಮ್ಮ ಅಂತ ಹೇಳಿ ಇವತ್ತು ಕರ್ಕೊಂಬಂದ್ರೆ ಒಳ್ಳೇದಲ್ಲ, ಅದಕ್ಕೆ ಕರ್ಕೊಂಬಂದಿದ್ದೀನಿ. ಎಲ್ಲ ಹಂಗೆ ಅಂತಾರಲ್ಲ, ಹ್ಞೂ ಬಸವ ಜಯಂತಿ ದಿನ ಒಳ್ಳೇದು, ಏನು ತಗೊಂಬಂದ್ರೂ ಒಳ್ಳೇದು ಅಂತಾರಲ್ಲ, ಅದಕ್ಕೆ ನಾನು ಹ್ಞೂ ಕರ್ಕೊಂಬಂದೆ ಇವತ್ತು. ನಾನು ನೋಡಿರಲಿಲ್ಲ ಎಂತ ಚೆನ್ನಾಗಿದ್ದಾಳೆ, ಹಂಗೇನೆ ಬಲ್ ಚೆನ್ನಾಗಿದ್ದಾಳೆ ಕಣ ಅಕ್ಕ, ನಿನ್ನ ಮಗಳು ಎಂತ ಚೆನ್ನಾಗಿ ನೋಡು. ಹ್ಞೂ ಚೆನ್ನಾಗಿದ್ದಾಳೆ ಹಂಗೆ ಬಂಗಾರಿ ಬಂಗಾರಿ ಆಗ್ಯಾಳ, ಬಂಗಾರಿ ಬಂಗಾರಿ ಬಂಗಾರಿ. ಕಣ್ಣಸ್ರು ತೆಗ್ಯಾನ, ಕಣ್ಣಸ್ರು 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 ತೆಗ್ಯಾನ. ಅತ್ತೆದ ಅರ್ಧ ಕಣ್ಣಸ್ರು ಬಿಡ್ಬೇಡಮ್ಮ ನೀನು, ಅತ್ತೆದ ಅರ್ಧ ಕಣ್ಣಸ್ರು ಬಿಡ್ತಾಳೆ. ಹ್ಞೂ ನಮ್ಮ ಹುಡುಗಿ ಕಣ್ಣಸ್ರು ಬಿಡ್ಬೇಡಮ್ಮ, ಏನನ ಹತ್ರ ನಿನ್ನೆ ಕರ್ಕೊಬತ್ತೀವಿ ರಾತ್ರಿಗೆ ಸುಧಾರ್ಸಕ್ಕೆ. ಒಳ್ಳಾಳು. ಹ್ಞೂ ಏಕ್ ಕುಕಲ್ರಿ, ಎಲ್ಲ ಮಸ್ತಾಗಿದ್ದೀರ. ಅಪ್ಪ ಅಮ್ಮ ಅಜ್ಜಿ ತಾತ, ತಾತ ಐತೆ, ತಾತ ಅಂತೂ ಅಯ್ಯೋ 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 ಮೊಮ್ಮಗಳ ಮೇಲೆ ಅದೇನು ಆಸೆನೋ ಏನೋ. ಹ್ಞೂ ತಾತ ಐತೆ ಸುಧಾರ್ಸಕ್ಕೆ, ಎಲ್ಲ ನೋಡ್ಕೇಳ್ರಿ ಸುಧಾರಿಸ್ರಿ, ಹತ್ರ ಒಳ್ಳೆ ಏನು. ಹಾಂ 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 ಏನೇ ಬಜ್ಜಿ ಏಯ್.
ಅದೇ ಅದೇ ಕೊಡಮ್ಮ ಅತ್ತಿಗೆ, ಅದೇ ಕೊಡಮ್ಮ. ಅಮ್ಮ ಅಮ್ಮಣಿ ಅಮ್ಮ ಅಮ್ಮಮ್ಮ ಅಮ್ಮೋ ಅಮ್ಮ ಅಲ್ಲಿ ಅತ್ತಿಗೆ ಅದೇ ಕೊಡಪ್ಪ. ಒಂದು ಹಳ್ಳಿನ ತಡಿಯಮ್ಮ ಚೈತ್ರಮ್ಮ, ನನ್ನ ಮೊಮ್ಮಗಳು ಏನಿಲ್ಲ. ಹ್ಞೂ ಏನನ್ ನೀನು ಕೆನೆ ಪನೆ ಹಿಂಡೋದು ಅದೆಲ್ಲ ಮಾಡಿರಿ ಪಟ್ಟಮ್ಮಂಗೆ ವದೆ ಕೊಟ್ಬಿಡುತ್ತೆ. ಅತ್ತಿಗೆ ವದೆ ಕೊಡ್ತೀಯನಮ್ಮ ಅಮ್ಮಣಿ? <laughs> ಚಿನ್ನಿ ಬಂಗಾರ ಕಣಮ್ಮದು, ಚಿನ್ನಿ ಬಂಗಾರ.
ಸೀನಣ್ಣಗಂತೂ ಅಯ್ಯಪ್ಪ ಮೊಮ್ಮಗಳ ಮೇಲೆ ಅದೇನು ಆಸೆನ ಏನೋ ಅಲ್ಲೇ <laughs> ಸಖತ್ತ ಆಸೆ. ಅಯ್ಯೋ ಅಯ್ಯಪ್ಪ ನೀನು ಕರ್ಕಂಬ ಕರ್ಕಂಬ ಯಾವ ಕರ್ಕಬಚ್ಚಿ ಅಮ್ಮಣಿನ ಯಾವ ಕರ್ಕಬಚ್ಚಿ ಅಂತ. ಹ್ಞೂ ಅದಕ್ಕೆ ಒಂದು ವಾರ ಹದಿನೈದು ದಿವಸ ಇದ್ದು ಹೋಗ್ರಮ್ಮ, ಅವಳು ಡಿಂಪಮ್ಮೆ ಇರಲಿ, ಒಂಬತ್ತು ತಿಂಗಳು ತಕ ಇರಲಿ, ಒಂಬತ್ತು ತಿಂಗಳು ತಕ ಇರಲಿ ಅಂತ. ಹ್ಞೂ ಏಪ್ಪೇನು ಅಮ್ಮಣಿನ ಯಾವ ಕರ್ಕಬಚ್ಚಿ ಅಮ್ಮಣಿ ಬೇಡಪ್ಪ ಅಲ್ಲ ಇದ ಸುಮ್ಮನೆ ಈ ಲೋಟ್ ನಮಗೆ ನೋಡ್ಕೊಂಬಕ್ಕಾಗಲ್ಲ, ಒಟ್ಟು ಮನೆಗಳು ಬೋತ್ಕೋ ಅದು ಇರುತ್ತೆ ಅಂತಂದರೆ ಇಲ್ಲ ಅಮ್ಮಣಿ ಕರ್ಕೊಂಬ. ಅದಕ್ಕೆ ಇವತ್ತು ಕರ್ಕೊಂಬಂದು ಒಂದು ವಾರ ಹದಿನೈದು ದಿವಸ ಇದ್ದು ಹೋಗ್ತಾರೆ. ಹ್ಞೂ ಅಯ್ಯೋ ಅಯ್ಯಪ್ಪ ಅಂತ ತಡಿ, ರಾತ್ರಿಗೆ ಏನಾನ ಎದ್ದಾಳ್ತಾಳಲ್ಲ ಅವತ್ತು ತೂಗಕ್ಕೆ ಇಕ್ತೀನಿ, ಅವಾಗ ಎದ್ದಾಳ ರಾತ್ರಿ ಹೊತ್ನಾಗ. ಹ್ಞೂ ಎದ್ದಾಳ್ಸಿರಿ ಎದ್ದಾಳಲ್ಲ.
ಎತ್ತು ಹೋಗ್ಬೇಕಮ್ಮ, ಹಂಗೆ ಕೈ ಬಿಟ್ರೆ ಆಗುತ್ತೆ. ನೋಡ್ಕೊಬೇಕಮ್ಮ, ನೋಡ್ಕೊಂತೀವಿ. ಅದೆಲ್ಲ ಏನು ಅಂಥದ್ದು ದೊಡ್ಡದಲ್ಲ, ನೋಡ್ಕೊಂತೀನಿ. ಹ್ಞೂ ಅದೇನೇನು ಅಂತ ಇದು ತಲೆ ಬಾರದ್ದಲ್ಲ. ನೋ ಎಬ್ದೋಸೆ ಮಾಡ ಮಾರಗಿತ್ತಿ ಏನೋ ಹತ್ರ ನಾನೆಲ್ಲ ತೂಗ್ತೀನಿ. ನನ್ನ ಮೊಮ್ಮಗಳನ್ನ ನಾನು ತೂಗ್ದೆ ಏನು ಹ್ಞೂ ತೂಗ್ತೀನಿ.
ನೋಡ್ಕೊಂಬತ್ತೇಳಮ್ಮ ಅಪ್ಪ ಏನು ಹುಡುಗರು ಇದ್ಬಿಟ್ರಿ ನಮ್ಮ ಅಪ್ಪ ಈಗ ಒಳ್ಳೆ ಚೆನ್ನಾಗಿ ನೋಡ್ಕೊಂಬ ಸೂಕ್ಷ್ಮೆಗೆ. ಹ್ಞೂ ನನ್ನ ಮಕ್ಳನ್ನು ಹಂಗೆ ಸಾಕ್ತು, ಎಲ್ಲರನ್ನೂ ಹಂಗೆ ಸಾಕು ನಮ್ಮ ಅಪ್ಪ. ಹ್ಞೂ ಮೊಮ್ಮಕ್ಳಂದ್ರೆ ಬೋಲಾಸೆ. ಹ್ಞೂ ಅಯ್ಯೋ ನನ್ನ ಮಕ್ಳನ್ನ ಎತ್ಕೊಂಬ್ಲಿಲ್ಲ, ನಮ್ಮ ಚೈತ್ರ ಮಾಡ್ತಾಗ ಎತ್ಕೊಂಬ್ತಾನೆ ಇರಲಿಲ್ಲ, ಕೊಟ್ರೆ ಹೋಗತ್ತ ಓಡಿ ಎತ್ಕೊಂಬಕ್ಕಾಗಲ್ಲ ಅಂಬೋದು. ನಮ್ಮ ಒಂದು ಸೇರಣೆ ನಾಳೆ ಚೆನ್ನಾಗಿ ಸಾಕ್ತು. ಅವಾಗ ಕರ್ಕೊಂಬಂದಾಗ ಚೆನ್ನಾಗಿ ಅವಾಗ ಅವನ್ನ ಚೆನ್ನಾಗಿ ಸಾಕ್ತು. ನಮ್ಮ ಚೈತ್ರ ಮೊನ್ನೆ ಅವಾಗ ಎತ್ಕೊಂಬ್ತಿರ್ಲಿಲ್ಲ, ಏ ಹೋಗತ್ತ ಅವಳುತ್ತೆ ಎಂಬುದು. ಹ್ಞೂ ಒಂದು ಕಿತ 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 ಅಂಬೋದು. ಸ್ಯಾನೆ ನಮ್ಮ ಚೈತ್ರ ಮತ್ತೆ ಎತ್ಕೊಂಬ್ತಾನೆ ಇರಲಿಲ್ಲ ಅಯ್ಯಪ್ಪ. ಹ್ಞೂ ಏ ಹೋಗತ್ತ ಅಂಬೋದು ಕೊಟ್ರಿ. <laughs> ಹ್ಞೂ ನಮ್ಮಣಿ ನೋಡಮ್ಮ ತಾತನ ಬಾಯಿತ್ಲಾಗಿ ಎತ್ಕೊಂಬಕ್ಕೆ ಸೀರೆ ಅಯ್ಯಪ್ಪಗೆ ಹಾಕ್ತೀನಿ ಬಾರಮ್ಮ ಇತ್ಲ ತಡೆಮೇಕೆ ಎತ್ಕೊಂಬಕ್ಕೆ ಇಷ್ಟ. ಹೋಗಯ್ಯಣ, ಹಾಂ ಹೋಗು ಹೋಗು, ಹಾಂ ಎತ್ಕೆ ಹೋಗಿ ನಿನ್ನ ಮೊಮ್ಮಗಳನ್ನು ಆಸೆ ಪೂರೈಸ್ಕೆ ಬಿಡು ನೀನು. ವಸಂತ ಜಯಂತಿ ಅಲ್ಲ, ಅದಕ್ಕೆ ಇವತ್ತು ನನ್ನ ಮೊಮ್ಮಗಳು ನಮ್ಮ ಮನೆ ಕರ್ಕೊಂಬಂದಿದ್ದೀನಿ. ಹ್ಞೂ ಮೂರು ತಿಂಗಳಾಗೈತೆ, ಅದಕ್ಕೇನೆ ನಮ್ಮ ಅಯ್ಯಪ್ಪ ಕರ್ಕೊಬ ಕರ್ಕೊಬ ಅಂಬೋದು ಕರ್ಕೊಂಬಂದಿದ್ದೀನಿ ಇವತ್ತು. ಹ್ಞೂ ಒಳ್ಳೆ ದಿನ ಅಂತ ಹೇಳಿ. ಹ್ಞೂ ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತ ಎಲ್ಲರೂ ಆಶೀರ್ವಾದ ಮಾಡಿರಿ. ಓಕೆ ವೀಕ್ಷಕರೇ, ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.